ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಜಗದೀಶ್ ಕೊಂಡೋಜಿ ಹಾಗೂ ನೂತನ ನಿರ್ದೇಶಕರಾಗಿ ಅರುಣ್ ನಾಗಜ್ಜನವರ್ ಇವರನ್ನು ಹಾನಗಲ್ NCJC friends group ವತಿಯಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸ್ನೇಹಿತರು ಭಾಗವಹಿಸಿ ಸಂತಸ ಹಂಚಿಕೊಂಡರು.
ಮೊದಲನೇದಾಗಿ ನಮ್ಮ ರಮೇಶ್ ಹಳೆಕೋಟಿಗೆನೆ ನಾವು
ಅವನೇ ಕೊಡ್ಸಕ್ಕೆ ಜಂಟಿ ಹೇಳ್ಬೇಕು.
ಅಲ್ಲ, ಜಂಟಿ ಇರ್ಲಿ, ಆದ್ರೆ ಆಲ್ಮೋಸ್ಟ್ ಆಲ್ ಒಟ್ಟಾರೆ ಹೇಳ್ಬೇಕಂದ್ರೆ ಅವನ ಪ್ರಯತ್ನ, ಸತತ ಪ್ರಯತ್ನ ಐತಿ.
ರಮೇಶ್
ಇದನ್ನ ಒಂದು ಕೊಂಡಿನ ಕುಡ್ಸಾಕ ಎಲ್ಲರ ತಪ್ಪು ಹೋಗಿತ್ತಲ್ಲ, ಎಲ್ಲ ಹರಿದಿತ್ತಲ್ಲ ಅಂತಂದು ವಿಚಾರ ಮಾಡಿ ಎಲ್ಲ ಕುಡಿಸಿ ಅಂತ ಕುಡಿಸಿ ಅಂತ ಬಂದ್ರ ಅವನಿಗೆ ಮೊದಲನೇದಾಗಿ ನಾನು ಅವನಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ.
ಮೃತ್ಯುಂಜಯ ಪಾಟೀಲ್ ಅನ್ನೋದನ್ನು ಇನ್ನೊಬ್ಬನ ಹಿಡ್ಕೊಂಡ್ ಬಂದಾನ.
ಇರ್ಲಿ, ಹಂಗ ಅವ್ರು ಕೂಡಿ ಕುಂತ ಕುಡ್ಕೊಂಡು ದೊಡ್ಡದು ಇದೊಂದು ದೊಡ್ಡ ಸರಪಳಿಯಾಗಿ ಎಲ್ಲರ ಒಂದು ಇದರಿಂದ ನಮಗ್ ಬಹಳ ಒಂದು ಇವತ್ತಿನ ಒಂದು ದಿವಸ, ಅದು ಇವತ್ತ ಪ್ರಜಾ ರಾಜ್ಯೋತ್ಸವ ದಿವಸ ನಾವೇನೋ ಒಂದು ಹಮ್ಮಿಕೊಂಡು ಒಂದು ಒಳ್ಳೆ ಗಣರಾಜ್ಯೋತ್ಸವ ದಿವಸ ಇವತ್ತು ನಾವು ಅವರಿಗೆ ಒಂದು ಸನ್ಮಾನ ಮಾಡ್ಬೇಕಂತ ಒಂದು ತೀರ್ಮಾನ ತಗೊಂಡಿದ್ದು ಬಹಳ ನಮ್ಗೆ ಖುಷಿ ತಂದೈತಿ. ಮತ್ತೆಲ್ಲರೂ ಹಿಂಗ ನಾವು ವರ್ಷದಾಗ ಒಂದು ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ಏನೇ ಆಗ್ಲಿ ಎಲ್ಲನೂ ಕುಡಿದ್ರೆ ಏನೋ ಕಷ್ಟ ಸುಖ ಏನೋ ಹಂಚ್ಕೊಂಡು ಒಂದು ಏನೋ ಒಂದು ಇದು ಮಾಡಕ್ ಆಗ್ತೈತಿ ಅಂತ ಒಂದು. ನೆಕ್ಸ್ಟ್ ಈಗ ನಮ್ಮ ದೋಸ್ತ ಇವತ್ತ ಅಧ್ಯಕ್ಷ ಆಗಿದ್ದಕ್ಕ ಅತಿ ಅತಿ ನಮಗ ಸಂತೋಷ ಆಗೈತಿ. ಎಲ್ಲಾರು ಪ್ರಯತ್ನ ಪಟ್ಟು ಎಲ್ಲರೂ ಒಂದು ಉನ್ನತ ಹುದ್ದೆ ಏರಿದ್ರೆ ನಮಗ ಬಹಳ ಒಂದು ಒಳಗ ಬಹಳ ಆತ್ಮೀಯ ಖುಷಿ ಇರ್ತೈತಿ ಅಂತಂದು ಹೇಳಿ ನಾನು ಒಂದು ಎರಡು ಮಾತು.
ಈ ಒಂದು ಗ್ರೂಪ್, ಈ ಒಂದು NCC group ಬಹಳಷ್ಟು ಹಂಗ ಬೆಳೀತಾ ಹೋಗ್ಲಿ ಅಂತ. ಯಾಕಂದ್ರೆ ನಮಗೀಗ 58ರಿಂದ 59 60 ಹತ್ರ ಬಂದ್ವಿ. ಇನ್ಮೇಲೆ ನಮ್ದು ಏನೈತಿ, ನಾವ್ ಏನು ಇಷ್ಟು ದಿವಸ ಎಲ್ಲ ದುಡಿದಿದ್ದೇವಿ, ಎಲ್ಲ ಕೆಲಸ ಮಾಡಿದ್ದೇವೆ. ಇನ್ಮೇಲೆ ನಮ್ಗೆ ಗ್ರೂಪ್ ಬೇಕು, ಗ್ರೂಪಿನ ಅವಶ್ಯಕತೆ ಬಹಳ ಇದೆ. ಯಾಕೆ ಗ್ರೂಪಿನ ಅವಶ್ಯಕತೆ ಬೇಕಂದ್ರ ಇವತ್ತು ಪ್ರತಿಯೊಂದು ನಾವು ಏನಾದ್ರು ಹಂಚ್ಕೋಬೇಕಾದ್ರೆ ನಾವ್ ಯಾರ ಜೊತೆ ಬೇರೆ ಜೊತೆಗೆ ಬಾರ್ಲೆ ಹೋಗ್ಲಿ ಅಂತ ಅನ್ಲಿಕ್ಕಾಗಲ್ಲ. ನಮ್ಮ ಈ ಕೂಡಿ ಬೆಳೆದಂತ ಬಾಲ್ಯ ಸ್ನೇಹಿತರ ಜೊತೆಗೆ ಬಿಟ್ರೆ ಬೇರೆ ಕಡೆ ಎಲ್ಲೇ ನಮ್ಗೆ ಆಪ್ಷನ್ ಇಲ್ಲ. ಈ ಆಪ್ಷನ್ ಜೊತೆಗೆ ನಾವು ಮಾತಾಡಿದಾಗ ನಮ್ಮಲ್ಲಿ ಯಾವುದೇ ರೋಗಗಳು ಬರಲ್ಲ, ಯಾವುದೇ ಚಿಂತೆ ಬರಲ್ಲ. ನಮ್ ಏನೇ ನೋವು ಇದ್ರೆ ಇಲ್ಲಿ ನಾವು ಬಾಲೆ ಮಗನ ಅಂತ ಅಂತೇಳಿ ನಾವು ಹೇಳಿ ಹಂಚ್ಕೊಂಡು ಅಂದಾಗ ಇಲ್ಲೆಲ್ಲ ಆಯುಷ್ಯ ಮುಂದಾಕತಿ.
10 ವರ್ಷ ಆಯುಷ್ಯ ಮುಂದಾಕತಿ.
ನಾವ್ ಇಲ್ಲಿ ಬಂದಾಗ ನೋಡ್ರಿ, ಈಗ ನಮ್ಗೆ ಯಾವ್ದು ಚಿಂತೆನೇ ಇಲ್ಲ. ನಮ್ಗ ಯಾವ್ದು ಎಲ್ಲ ಯಾವ ಬೇರೆ ಕಡೆ ಯಾವ ಗಮನ ಇಲ್ಲ. ನಮ್ದು ಚೈಲ್ಡ್ಹುಡ್ ಏನು ಇತ್ತಲ್ಲ, ಅದ್ರದ್ದು ಒಂದು ಮೆಮೊರಿ ನಮ್ಗೆ ಇವತ್ತು ಬರ್ತಾ ಐತಿ. ಇಂಥ ಒಂದು ವಿಷಯವನ್ನ ನಮ್ಮ ಕುಮಾರ ಹತ್ತಿಕಳ ಅವರು ಬಹಳ ಸೊಗಸಾಗಿ ಹೇಳಿದ್ರು. ನೆಕ್ಸ್ಟ್
ನಾನೇ ಹೇಳ್ತೇನೆ ಒಂದೆರಡು ಮಾತು.
ರವಿ ಲಕ್ಷ್ಮೇಶ್ವರ ಅವರು
ಹೇಳಿ ರವಿ ಹೇಳಿ.
ಈಗ ನಾವು ಸಂಘಟನೆ ಮಾಡಿ 5 5 5ರಿಂದ 6 ವರ್ಷ
ಮಾತಾಡ್ತಾರೆ.
ಆರನೇ ವರ್ಷ.
ಆಯ್ತು. ಮತ್ತೆ ಎಲ್ಲಾ ಮದ್ವಿ ಒಳಗ ಬಾಳ ಚಂದ ನಾವು ಮಾಡ್ಕೊಂತ ಬಂದ್ವಿ. ಬೆಂಗಳೂರಾಗ ಪಾಪ ಬ್ರಾಹ್ಮಣರ ಮದ್ವಿದು ಕುಣಿಬೇಕ ಬೇಡ ಅಂತ ನಾವು ಟೆನ್ಷನ್ ಆಗಿದ್ವಿ. ಆದ್ರ ಅವ್ರು ಬಂದ್ ಬಂದ್ ಅಲ್ರಿ, ಮತ್ ನೀವು ಹಿಂಗೆಲ್ಲ ಮಾಡ್ತಿರ್ತ ಇಲ್ಲಿ ಮಾಡವಲ್ರಲ್ಲ ಅಂತ ಅಂದ್ರು ನಮಗ. ಅವಾಗ
ಅವಾಗ ಕುಡಿದ್ವಿ.
ಅದು ಕುಣಿದಿಲ್ಲ, ಆದ್ರೂ ಇದು ಬ್ರಾಹ್ಮಣರ ಮದ್ವಿ, ಅದ್ರ ಸಲುವಾಗಿ ನಾವು ಹೆದರಿ ಸುಮ್ಮನದೇವಿ, ಇಲ್ಲ ನಿನ್ನೆ ರಾವು ಚಮಚ ಬಿಡ್ತಿದ್ವಿ ಅಂದ್ವಿ.
ಬಿಜಿ ಪಜಿ ಬಂದೆ.
ಸರಿ, ಇದೆಲ್ಲ ಓಕೆ, ನಾವು ಮದ್ವಿ ಮಾಡ್ತೇವಿ, ಮದ್ವಿ ಮಾಡ್ತೇವಿ, ದೊಡ್ಡರಾದ್ರ ಹೋಗ್ತೀವಿ ಅಥವಾ ಏನೋ ಒಂದು ಕಾರ್ಯಕ್ರಮ ಇದ್ರು ಮಾಡಾಕತ್ತೀವಿ. ಆದ್ರೆ ನಮ್ಮಕ್ಕಿಂತ ಹಿಂದ ಸಂಘಟನೆ ನಮ್ಮನ್ನ ನೋಡಿ ನಮ್ಮ ಕೊಲೀಗ್ ಒಬ್ರು ಅವ್ರು ಬ್ಯಾಚ್ ಮಾಡ್ಕೊಂಡ್ರು. ಮಾಡ್ಕೊಂಡು ಆಲ್ರೆಡಿ ಒಂದು ದೊಡ್ಡ ಫಂಕ್ಷನ್ ಮಾಡಿದ್ರು ಅವರು ದಂಪತಿಗಳ ಸಮೇತವಾಗಿ. ಅದಕ್ಕೆ ಅದನ್ನೊಂದು ಯಾವಾಗ ಒಂದು ನಾವೆಲ್ಲರೂ ಸೇರಿ ನಮ್ಮ ನಮ್ಮ ಹೆಂಡರು ಮಕ್ಕಳು ಕಟ್ಕೊಂಡು ಒಂದು ದೊಡ್ಡ ಫಂಕ್ಷನ್ ಮಾಡುವುದು ನನಗೆ ಬಹಳ ಆಸೆ ಐತಿ.
ಮತ್ತು ಅರುಣ್ ಅವರು ಈ ಒಂದು ತಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಅವರು ಮತ್ತು ಅವರ ನಿರ್ದೇಶಕರು ಇವರೆಲ್ಲ ಒಂದು ಒಳ್ಳೆಯ ಕಾರ್ಯಕ್ರಮದೊಳಗೆ ಒಂದು ನಮ್ಮ ಆತ್ಮೀಯ ಏನು ಮಿತ್ರರು ಅದಾವಿ, ಈ ಮಿತ್ರ ಇದ್ರೊಳಗೆ ಒಳ್ಳೆಯ ಸ್ಥಾನದೊಳಗೆ ಅವರು ಆರಿಸಿ ಬಂದಾರ, ಒಂದು ಒಳ್ಳೆಯ ಹುದ್ದೆಗೆ ಹೋಗ್ಯಾರ.
ಬಾರು. ಬಾರ ಮಗನ.
ಅದರ ಸಂಬಂಧ ಇವತ್ತು ನೀವು ಒಂದು ಏನ್ ಕೂಟವನ್ನು ಇಟ್ಕೊಂಡೇವಿ, ಇದು ಒಳ್ಳೆಯ ಬೆಳವಣಿಗೆ.
ಇಲ್ಲ ಬಾ, ಇಲ್ಲ ಬಾ.
ಯಾಕಂದ್ರೆ ನಮ್ಮನ್ನ ನಾವ ಗುರುತಿಸ್ಕೊಳ್ಳ, ನಮ್ಮ ಆತ್ಮೀಯ ಫ್ರೆಂಡ್ ನಾವು ಗುರುತಿಸ್ಕೊಳ್ಳಿಲ್ಲ ಅಂದ್ರೆ ಅದಕ್ಕೆ ಬೆಲೆ ಇರಲ್ಲ. ನಾವ ಅವರನ್ನ ಪುರಸ್ಕರಿಸ್ಬೇಕು. ನಮ್ಮ ಒಂದ್ ಇಂಥ ಒಂದು ಏನಕ್ಕೆ ಕೆಲಸಗಳನ್ನ ನಾವು ಹಮ್ಮಿಕೊಂಡೇವಿ, ಅದು ಅತ್ಯಂತ ಒಳ್ಳೆಯ ಕೆಲಸ ಅಂತೇಳಿ ನಾನು ಅನ್ಕೊಂತೇನೆ. ಮತ್ತೆ ಅವರು ನಮ್ಮ ಇದ್ರೊಳಗೆ ನಮ್ಮ ಗ್ರೂಪ್ನೊಳಗೆ ಏನು 1983 ಗ್ರೂಪ್ ಐತಿ, ಈ NCC group, ಇದು ಇದೇ ರೀತಿಯಾಗಿ ಬೆಳವಣಿಗೆ ಆಗ್ಲಿ, ಉಜ್ವಲವಾಗ್ಲಿ. ನಮ್ಮ ಈ ಗ್ರೂಪ್ನೊಳಗೆ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಇಂಥದನ್ನ ನಾವು ಇಲ್ಲೆಲ್ಲ ಹಿಂಗೇನ್ ಮಾಡ್ತೇವಲ್ಲ, ಇದಕ್ಕಿಂತಲೂ ಒಂದ್ ಯಾವ್ದಾರ ಒಂದು ಒಳ್ಳೆ ಫಂಕ್ಷನ್ ಹಾಲ್ನಾಗ ಇಟ್ಕೊಂಡು ಒಂದ್ ನಮ್ಮ ಸ್ಥಿತಿ ಒಳಗೆ ಎಷ್ಟೆಷ್ಟು ಆಕತಿ ಅಷ್ಟು ಕಾಂಟ್ರಿಬ್ಯೂಷನ್ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಇನ್ನೂ ಚಂದ ಆಕತಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ಇದೇನಾಕತಿ, ಇದು ನಮ್ಮ ಫ್ರೆಂಡ್ಸ್ಗೆ ಅಷ್ಟೇ ನಾವು ಇಲ್ಲಿ ಮಾಡಿ ಮುಗಿಸ್ದಂಗ ಆಕತಿ. ಈಗ ನಮ್ಮ ಇವರು ಹೇಳ್ದಂಗೆ ನಮ್ಮ ಲಕ್ಷ್ಮೇಶ್ವರ ಏನ್ ಹೇಳಿದ್ರು, ಫ್ಯಾಮಿಲಿ ಸಮೇತವಾಗಿ ಇಟ್ಕೊಂಡಿವಿ ಅಂದ್ರೆ ಅದೇನಾಗ ಅವತ್ತು ಒಂದು ಊಟ ಮಾಡಿ ಅಷ್ಟ್ರು ಕೂಡಿ ನಮ್ಮ ಮಕ್ಳು ಬಂದಿರ್ತಾರ, ನಮ್ಮ ಹೆಂಡ್ರು ಬಂದಿರ್ತಾರ, ನಮ್ಮ ಫ್ಯಾಮಿಲಿ ಫಂಕ್ಷನ್ ಆಕತಿ. ಅದು ಒಂದೇನೋ ಒಂದ್ ನೀವು ನಾಲ್ಕು ಕಡೆ ಎಲ್ಲರ ಒಂದು ಫಂಕ್ಷನ್ ಸಣ್ಣ ಹಾಲ್, ದೊಡ್ಡದೇ ಬೇಕನ್ನೋದಿಲ್ಲ, ನಾವು ಸಣ್ಣ ಹಾಲ್ನ ಗುರುತಿಸಿದ್ರೆ ಇದಕ್ಕಿಂತ ಹೆಚ್ಚು ಅದು ಅವ್ರಿಗೆ ಪರಿಣಾಮ ಆಕತಿ. ಮತ್ತೆ ಎಲ್ಲೇ ಇರ್ಲಿ, ಯಾರೇ ಒಂದು ಸಣ್ಣ ಹುದ್ದೆಯಿಂದ ದೊಡ್ಡ ಹುದ್ದೆ ಹೋಗ್ಲಿ ಅಥವಾ ಸಣ್ಣದೊಂದು ಯಾವುದೇ ಸಾಧನೆ ಆಗ್ಲಿ, ಅದನ್ನ ಗುರುತಿಸ್ತಕ್ಕಂಥ ಕೆಲಸವನ್ನು ನಾವು ಏನು ಇವತ್ತು ಹಳೆಕೋಟೆಯವರು ಮತ್ತು ನಮ್ಮ ಪ್ರಕಾಶ್ ಜಂಗಳೆಯವರು ಏನ್ ಮಾಡ್ತಾರ, ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು.
ಯಾಕಂದ್ರೆ ಇಂಥದನ್ನ ಗುರುತಿಸಿ ನಮ್ಮ ಫ್ರೆಂಡ್ಸ್ ನೊಳಗೆ ನಾವು ಉತ್ತೇಜನ ಕೊಡ್ತೇವಲ್ಲ, ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮಕ್ಕೆ ದೂರ ದೂರ ಇರ್ತಕ್ಕಂಥ ನಮ್ಮ ಫ್ರೆಂಡ್ಸ್ ಕೂಡ ಬಂದು ಭಾಗವಹಿಸಿ ಕೈ ಕೂಡಿಸಿ ಖುಷಿ ಪಡ್ತಕ್ಕಂಥ ಒಂದು ಕೆಲಸ ಆಕತ್ತಲ್ಲ, ಇದು ಅತ್ಯಂತ ಉತ್ತಮವಾಗಿರ್ತಕ್ಕಂಥದ್ದು. ಇದಕ್ಕೆಲ್ಲರೂ ಬರ್ಲಿ, ಇದು ಹಿಂಗೆ ಬೆಳೀಲಿ. ಇನ್ನು ಇವತ್ತು ಎಷ್ಟೋ ಮಂದಿ ನಮ್ಮ ಫ್ರೆಂಡ್ಸ್ಗಳು ಬಂದಿಲ್ಲ, ಅವರು ದೂರ ದೂರ ಇರೋದ್ರಿಂದ. ಆದ್ರೆ ಈ ಕಾರ್ಯಕ್ರಮ ನಾವು ಬೇರೆ ಕಡೆ ಮಾಡಿದ್ರೆ ಅವ್ರು ಬರ್ತಿದ್ರು ಅಂತ ನನ್ಗೆ ಅನಿಸ್ತದೆ. ಆದ್ರೆ ಮಾಡ್ಕೊಂಡು ಹೋಗೋಣ, ಒಳ್ಳೆ ಇದನ್ನ NSCC ಗ್ರೂಪ್ ಅನ್ನ ಇನ್ನೂ ಹೆಚ್ಚು ಉತ್ತೇಜನಕ್ಕೆ ಬೆಳೆಸೋಣ, ಮತ್ತೆ ಬೇರೆ ಗ್ರೂಪ್ಗಳು ನಮ್ಮನ್ನ ನೋಡಿ ಕಲ್ಕೊಳ್ಳಂಗ ನಾವು ಬಾಳೋಣ ಮಾಡೋಣ ಅಂತೇಳಿ ಇವತ್ತು ನನ್ನ ದೋಸ್ತರು ಏನ್ ಸನ್ಮಾನ ಆಗೈತಿ ಮಾಡಿರಿ, ಅದು ಬಹಳ ಖುಷಿ ತಂದಿರತಕ್ಕಂಥ ವಿಷಯ. ಇದನ್ನ ನಾನು ಅವ್ರಿಗೆ ಇವತ್ತು ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಎಲ್ಲಾ ನಮ್ಮ ಫ್ರೆಂಡ್ಸ್ಗೂ ನಾನು ಕೃತಜ್ಞತೆಯನ್ನ ಅಭಿನಂದನೆಯನ್ನ ತಿಳಿಸಿ ನಾನು ಎರಡು ಮಾತು.
ನಮ್ಮ ಈ ಬಾಲ್ಯ ಸ್ನೇಹಿತರು, ನಾನೊಬ್ಬ ಅಧ್ಯಕ್ಷ ಆದ ಕೂಡಲೇ ಎಷ್ಟೊಂದು ಖುಷಿ ಪಟ್ಟಾರ ಅಂದ್ರೆ ಅವರು ಅಧ್ಯಕ್ಷ ಆದಂಗ ಆದಷ್ಟು ಖುಷಿ ಪಟ್ಟಿದಾರ.
ಹೌದು.
ಅವರೊಬ್ಬರೇ ಅಧ್ಯಕ್ಷ ಅಲ್ಲ, ನೀವೆಲ್ಲರೂ ಸಹಿತ ಅಧ್ಯಕ್ಷರಾದಂಗ ಈ ಏನ್ ಸನ್ಮಾನ ಮಾಡಿರಲ್ಲ, ಇದು ಬಹಳ ಜವಾಬ್ದಾರಿ ನನ್ನ ಮೇಲೆ ಇಟ್ಟಿರಿ. ಈ ನಿಮ್ ಜವಾಬ್ದಾರಿನ ನಾನು ಅತ್ಯಂತ ಪ್ರಾಮಾಣಿಕವಾಗಿ ಆ ಸಂಸ್ಥೆಗೆ ಏನಾಗಬೇಕು ಇನ್ನು ಮುಂದೆ ಆ ಸಂಸ್ಥೆಗೆ ಪ್ರಾಮಾಣಿಕವಾದಂತಹ ನನ್ನ ಸೇವೆಯನ್ನು ಸಲ್ಲಿಸ್ತೇನೆ. ನೀವೆಲ್ಲ ಈ ಖುಷಿಯಲ್ಲಿ ಭಾಗವಹಿಸಿದಿರಿ. ನಮ್ಮ ರವಿ ಲಕ್ಷ್ಮೇಶ್ವರ ಅವರು ಇದಕ್ಕೆ ಕಾರಣೀಭೂತರು. ನನಗೊಂದು ಫೋನ್ ಮಾಡಿದ್ರೆ, ಏನಪ್ಪಾ ಅಧ್ಯಕ್ಷ ಅಂತಂದು ಹೇಳಿ ಮೊದ್ಲ ಅವ್ರು ಸೂಚಿಸಿದ್ರು ನನಗೆ, ಲೇ ನೀನು ಅಧ್ಯಕ್ಷ ಹೋಗ್ಲಿ ಅಂತಂದು ಹೇಳಿ. ಅವರು ಮೊನ್ನೆ ನಾ ಫೋನ್ ಮಾಡಿದಾಗ ಮತ್ತೆ ಏನಪ್ಪಾ ಅಂದೆ, ಇಲ್ಲ 26 ಡೇಟ್ ಫಿಕ್ಸ್ ಮಾಡ್ಬೇಡಪ್ಪ ಹಂಗಾರ ಅಂತ ನಾ ಒಂದ ಮಾತನ್ನ ಹೇಳ್ಬಿಟ್ಟೆ. ನಂತರ ನಮ್ಮ ಪ್ರಕಾಶ್ ಅವರು ಮತ್ತು ನಮ್ಮ ರಮೇಶ್ ಹಳೆಕೋಟೆ ಅವರು ಬಹಳ ಶ್ರಮ ಪಟ್ಟಾರ, 3-4 ದಿವಸದಿಂದ ಶ್ರಮ ಪಟ್ಟಾರ.
ದೊಡ್ಡ ಬಾ ದೊಡ್ಡ.
ಎಲ್ರಿಗೂ ಫೋನ್ ಮಾಡ್ತಾ ಇದಾರ, ಎಲ್ರಿಗೂ ಫೋನ್ ಮಾಡಿ ಕರೆಯೋದು, ವ್ಯವಸ್ಥೆ ಮಾಡೋದು, ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದಾರ.
ಇಲ್ಲೇ ಯಾವಾಗ ಬಂದಾನ? ಸಿಕ್ಕಿಲ್ಲ.
ಅವರೆಲ್ಲರಿಗೂ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಈ ಸಂಸ್ಥೆಗೆ, ಈ ಸಂಘಟನೆಗೆ ಇದು ಹಿಂಗೆ ಬೆಳೀತಾ ಇರಲಿ. ನಮ್ಮ ಕೈಲಾದಂತಹ ಸಹಾಯ ಸಹಕಾರನ ನಾನು ಯಾವತ್ತೂ ಮಾಡ್ತಾ ಇರ್ತೇನೆ. ಮತ್ತು ನಮ್ಮ ಸಂಸ್ಥೆಗೆ ತಾವ್ಯಾರು ಮೆಂಬರ್ ಆಗಿಲ್ಲ, ಮೆಂಬರ್ ಆಗಿ.
ಎಲ್ಲರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ NCC ಪರವಾಗಿ ಇನ್ನೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೇನೆ.